ಆತ್ಮೀಯ ವಿದ್ಯಾರ್ಥಿಗಳೇ, Vedalakshmi YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದೊಳಗ ಟಾಪಿಕ್ ಭಿನ್ನರಾಶಿಗಳು. ಇಲ್ಲಿ ಭಿನ್ನರಾಶಿ ಅಂದ್ರೆ ಏನ? ಫಸ್ಟಿಗೆ ಭಿನ್ನರಾಶಿ ಅಂದ್ರೆ ಒಂದು ವಸ್ತುವಿನ ಒಳಗ ಸಮಭಾಗಗಳನ್ನಾಗಿ ಮಾಡ್ಕೋಬೇಕು ನಾವು. ಭಿನ್ನರಾಶಿಯ ಅರ್ಥನಾದ ಒಂದು ವಸ್ತುವಿನೊಳಗ ಸಮಭಾಗಗಳನ್ನಾಗಿ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಒಂದು ಚೌಕ, ಇದೊಂದು ವಸ್ತು ಇದೆ. ಈ ವಸ್ತುವಿನೊಳಗೆ ನಾವು ಭಾಗ ಹೆಂಗ್ ಮಾಡ್ಕೋಬೇಕಪ್ಪ? ಸಮಭಾಗಗಳನ್ನಾಗಿ ಮಾಡ್ಕೋಬೇಕು ನಾವು. ಭಿನ್ನರಾಶಿ ಅಂದ್ರೆ ಏನ? ಒಂದು ವಸ್ತುವಿನ ಒಳಗ ಸಮಭಾಗಗಳನ್ನ ಮಾಡ್ಕೊಳ್ಳೋದು. ಈಗ ನೋಡ್ರಿ, ಒಂದು ವಸ್ತು ಇತ್ತು, ಇದೊಂದು ಚೌಕ ವಸ್ತು ಇತ್ತು, ಈ ವಸ್ತು ಇತ್ತು. ಇದ್ರಾಗ ಏನ್ ಮಾಡ್ತೇವೆ? ಸಮಭಾಗಗಳನ್ನಾಗಿ ಮಾಡೋದು. ಸಮಭಾಗ ಒಂದು, ಎರಡು, ಮೂರು, ನಾಲ್ಕು, ಇದು ಸಮಭಾಗ. ಒಂದ್ ವೇಳೆ ನಾವು ಈ ಚೌಕದೊಳಗ ನಾವು ಇಲ್ಲಿ ಭಾಗ ಮಾಡಿದ್ವಿ ಅಂತಂದ್ರ ಇದಕ್ಕೆ ನಾವು ಭಿನ್ನರಾಶಿ ಅನ್ಸ್ಕೊಳಂಗಿಲ್ಲ. ಯಾಕಂತಂದ್ರ ಭಿನ್ನರಾಶಿ ಅನ್ಸ್ಕೋಬೇಕಾದ್ರೆ ಅದ ಒಂದು ವಸ್ತುವಿನೊಳಗೆ ಎಲ್ಲಾ ಭಾಗಗಳು ಸಮಭಾಗಗಳಾಗಿರ್ಬೇಕು. ಇಲ್ಲಿ ನೋಡ್ರಿ, ಸಮಭಾಗಗಳದಾವು. ಇಲ್ಲಿ ಏನೈತಿ ನೋಡ್ರಿ, ಒಂದು ವಸ್ತುವಿನೊಳಗ ನಾವು ಸಮಭಾಗಗಳನ್ನಾಗಿ ಮಾಡಿಲ್ಲ. ಸಮಭಾಗ ಇದ್ರ ಅಷ್ಟೇ ನಾವು ಅದಕ್ಕ ಭಿನ್ನರಾಶಿ ಅಂತ ಕರಿತೀವಿ. ಈಗ ಈ ಚಿತ್ರ ಐತಿ, ಈಗ ಒಂದು, ಎರಡು, ಮೂರು, ನಾಲ್ಕು ಭಾಗ ಮಾಡಿದೆವು. ಈ ನಾಲ್ಕು ಭಾಗಗಳಲ್ಲಿ ನಾವೆಷ್ಟು ಬಣ್ಣ ತುಂಬೇವು? ಎರಡು ಭಾಗಗಳಿಗೆ ಮಾತ್ರ ಬಣ್ಣ ತುಂಬಿದೇವು ನಾವು. ಏನ್ ಕೇಳ್ತಾರೆ ನಿಮ್ಗಂದ್ರ, ಈ ಚಿತ್ರವನ್ನ ಭಿನ್ನರಾಶಿಯಲ್ಲಿ ಬರೀರಿ ಅಂತ ಹೇಳ್ತಾರೆ. ಇಲ್ಲಿ ಭಿನ್ನರಾಶಿ ಬರೆಯುವಾಗ ಏನ್ ಮಾಡ್ತೀವಪ್ಪ ಅಂದ್ರೆ, ನಾವು ಒಂದು ಗೆರೆ ಎಳ್ಕೊತೇವು. ಒಟ್ಟು ಭಾಗಗಳನ್ನ ಇಲ್ಲಿ ಕೆಳಗೆ ಬರಿತೇವೆ. ಒಟ್ಟು ಭಾಗ ಬಣ್ಣ ತುಂಬಿದ್ದು ಬಂತು, ಬಣ್ಣ ತುಂಬುದು ಬಂತು. ಒಂದು, ಎರಡು, ಮೂರು, ನಾಲ್ಕು, ಇದು ನಾಲ್ಕು, ಒಟ್ಟು ಭಾಗ ನಾಲ್ಕು ಇಲ್ಲಿ ಕೆಳಗೆ ಬರಿತೇವು. ಬಣ್ಣ ತುಂಬಿದ ಭಾಗವನ್ನ ಮ್ಯಾಲ ಬರಿಬೇಕು ನಾವು. ಎಷ್ಟು ಭಾಗ ಬಣ್ಣ ಹಾಕಿವಿ ನಾವು? ಒಂದು, ಎರಡು. ಹಾ, ಈಗ ಏನಾಯ್ತಂದ್ರೆ ಅದ ಇಲ್ಲಿ ಮೇಲಿರ್ತಕ್ಕಂಥ ಇದಕ್ಕೆ ನಾವು ಅಂಶ ಅಂತ ಕರಿತೀವಿ. ಅಂಶ, ಇದ ಛೇದ. ನೋಡ್ರಿ, ಕೆಳಗೆ ಬರಂತ ಛೇದ, ಮೇಲಿದ ಅಂಶ. ಇದನ್ನ ಹೆಂಗ್ ಓದ್ತೇವೆ ನಾವು? ನಾಲ್ಕನೆಯ ಎರಡು, ನಾಲ್ಕನೆಯ ಎರಡು ಅಂತ ಓದ್ಬೇಕು ನಾವು. ಭಿನ್ನರಾಶಿ ಓದುವಾಗ ನಾಲ್ಕನೆಯ ಎರಡು. ಇದು ಛೇದ ನಮ್ಗೆ ಏನ್ ಸೂಚನೆ ಮಾಡ್ತೈತಿ ಅಂತಂದ್ರ, ಒಂದು ವಸ್ತುವಿನೊಳಗೆ ಇರ್ತಕ್ಕಂಥ ಒಟ್ಟು ಭಾಗಗಳು ಎಷ್ಟ ಅನ್ನೋದು ಹೇಳ್ಕೊಡ್ತೈತಿ. ಛೇದ ಸೂಚನೆ ಮಾಡೋದೇನ? ಒಂದು ವಸ್ತು ಒಳಗ ಒಟ್ಟು ಎಷ್ಟು ಭಾಗಗಳದಾವು ನೋಡಿ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಭಾಗ. ಅಂಶ ಏನ್ ಸೂಚನೆ ಮಾಡ್ತಾವಪ್ಪ ಅಂದ್ರೆ, ಎಷ್ಟು ಭಾಗಗಳನ್ನ ನಾವು ಆಯ್ಕೆ ಮಾಡ್ಕೊಂಡೆವು, ಅಥವಾ ಎಷ್ಟು ಭಾಗಗಳಿಗೆ ನಾವು ಬಣ್ಣ ತುಂಬೇವು, ಅಥವಾ ಎಷ್ಟು ಭಾಗಗಳಿಗೆ ನಾವು ಅಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡೇವು ನಾವು. ಈಗ ನೋಡ್ರಿ, ನಾಲ್ಕನೆಯ ಎರಡು. ಒಂದು ವೇಳೆ ನಾವು ನೋಡ್ರಿ, ಈಗ ಚಿತ್ರ ನೋಡ್ರಿ, ಒಂದು ವಸ್ತು ಒಳಗ ಎಲ್ಲಾ ಸಮಭಾಗಗಳಾಗಿದಾವು. ಎಷ್ಟು ಸಮಭಾಗ ಆಗಿದಾವ ನೋಡ್ರಿ ಸಮಭಾಗಗಳು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂದು ವಸ್ತು ಇತ್ತು, ಆ ವಸ್ತು ಒಳಗ ಒಂಬತ್ತು ಸಮಭಾಗಗಳನ್ನು ಮಾಡಿದೆ ನಾವು. ನಾವೇನ್ ಮಾಡೋದು ಈಗ? ಬಣ್ಣ ತುಂಬೋಣ. ನಿಮ್ಗೆ ಎಷ್ಟು ಬೇಕಷ್ಟು ಭಾಗಗಳು ಬಣ್ಣ ತುಂಬಿಕೊಡ್ರಿ.
ಎರಡನೇ ಭಾಗ, ಇದು ಮೂರನೇ ಭಾಗ, ಇದು ನಾಲ್ಕನೇ ಭಾಗ. ಈಗ ನಾವು ಚೌಕ್ ಖಾಲಿ ಬರತ್ತೀವಿಲ್ಲ, ಬಣ್ಣ ಇಲ್ಲಿಂದ ಇದ ಬಾಕ್ಸ್ ತುಂಬಬೇಕಂತೇನಿಲ್ಲ, ನೀವು ಬಣ್ಣ ಕಂಟಿನ್ಯೂಸ್ ಆಗಿ ತುಂಬ್ಕೋಬಹುದು ನೀವು. ಈಗ ಈ ಚಿತ್ರವನ್ನ ಭಿನ್ನರಾಶಿಯಲ್ಲಿ ಬರಿ ಅಂತಂದ್ರೆ ಹೆಂಗ್ ಬರಿತೀವಿ ನಾವು? ನೋಡ್ರಿ, ಕೆಳಗಡೆ ಛೇದ, ಛೇದ ಜಾಗ ಒಳಗೆ ಏನ್ ಬರಿಬೇಕು? ಒಟ್ಟು ಈ ಚಿತ್ರದೊಳಗೆ ಎಷ್ಟು ಸಮಭಾಗಗಳದಾವು, ಒಟ್ಟು ಎಷ್ಟು ಭಾಗ ಅದಾವು, ಬಣ್ಣ ತುಂಬಿ ಹಿಡ್ಕೊಂಡು ಹೇಳ್ಬೇಕು. ಇಲ್ಲಿ ಒಂದು ಎರಡು ಮೂರು, ಇಲ್ಲಿ ಮೂರು ಮೂರು ಮೂರು, ಒಟ್ಟು ಒಂಬತ್ತು ಭಾಗ. ಒಟ್ಟು ಭಾಗಗಳನ್ನ ಇಲ್ಲಿ ಛೇದ ಒಳಗೆ ಬರಿಬೇಕು. ಎಷ್ಟು ಭಾಗಗಳಿಗೆ ಬಣ್ಣ ತುಂಬಿವಿ ನಾವು? ಒಂದು ಎರಡು ಮೂರು ನಾಲ್ಕು, ಅದನ್ನ ಅಂಶದೊಳಗೆ ಬರಿಬೇಕು. ಅಂದ್ರ ಈ ಚಿತ್ರವನ್ನ ಭಿನ್ನರಾಶಿಯಲ್ಲಿ ಪ್ರತಿನಿಧಿಸುವಾಗ, ಚಿತ್ರವನ್ನ ಭಿನ್ನರಾಶಿಯಲ್ಲಿ ತೋರಿಸುವಾಗ ಎಷ್ಟಾಗ್ತದಪ್ಪ ಅಂತಂದ್ರ ಈ ಚಿತ್ರ ಒಂಬತ್ತನೆಯ ನಾಲ್ಕು. ಏನ್ ಕೊಡ್ತಾರೆ ಅಂದ್ರೆ ನಿಮ್ಗ ಇಷ್ಟ ಭಿನ್ನರಾಶಿ ಕೊಡ್ತಾರೆ. ಈಗ ಒಂಬತ್ತನೇ ನಾಲ್ಕು ಭಿನ್ನರಾಶಿನ ಸಂಖ್ಯೆ ಕೊಡ್ತಾರೋ, ಇದನ್ನು ಚಿತ್ರ ರೂಪದಾಗ ಪ್ರತಿನಿಧಿಸ್ರಿ ಅಥವಾ ಈ ಭಿನ್ನರಾಶಿಯನ್ನ ಚಿತ್ರದೊಳಗೆ ತೋರಿಸ್ರಿ ಅಂತ ಹೇಳ್ತಾರೆ. ನೀವೇನ್ ಮಾಡ್ಬೇಕು ಅವಾಗ? ಒಂದು ಭಾಗ ಮಾಡ್ಕೋಬೇಕು ಅಥವಾ ಒಂದು ಚಿತ್ರ ತಗೊಳ್ಳೋದ ಅಥವಾ ಒಂಬತ್ತು ಸಮಭಾಗಗಳನ್ನು ಮಾಡ್ಕೊಳ್ಳೋದು. ಯಾಕ ಛೇದ ಒಳಗೆ ಒಂಬತ್ತು ಐತಿ, ಅದಕ್ಕೆ ನಿಮಗೆ ಎಷ್ಟು ಭಾಗ ಬಣ್ಣ ತುಂಬಬೇಕು ಹೇಳ್ಯಾರು? ನಾಲ್ಕು ಭಾಗ. ಆ ನಾಲ್ಕು ಭಾಗಗಳಿಗೆ ಬಣ್ಣ ಹಾಕುವುದ, ಅದು ಚಿತ್ರದೊಳಗ ಪ್ರತಿನಿಧಿಸಕ್ಕಾಯ್ತು. ಸಿಂಪಲ್ ನೋಡ್ರಿ, ಒಂದು ರೌಂಡ್ ಮಾಡೋಣ. ಈಗ ಇಲ್ಲಿ ಒಂದು ಭಾಗ ಬಣ್ಣ ತುಂಬ್ತೀವಿ ಅಂತ ಇಟ್ಟುಕೊಳ್ಳ್ರಿ. ಈ ಭಿನ್ನರಾಶಿಯಲ್ಲಿ ಪ್ರತಿನಿಧಿಸುವಾಗ ಒಟ್ಟು ಎಷ್ಟು ಭಾಗಗಳು? ಒಂದು ಎರಡು, ಎರಡು ಭಾಗ. ಎಷ್ಟು ಭಾಗಗಳಿಗೆ ಬಣ್ಣ ತುಂಬಿವಿ ನಾವು? ಒಂದು, ಎರಡನೆಯ ಒಂದು, ಎರಡನೆಯ ಒಂದು ಅಂದ್ರೆ ಅರ್ಧ. ನೋಡ್ರಿ, ಈಗ ಒಂದು ರೊಟ್ಟಿ ಇತ್ತು, ಒಂದು ರೊಟ್ಟಿ ಒಳಗ ಅರ್ಧ ಭಾಗ ಬಣ್ಣ ತುಂಬಿವಿ ನಾವು, ಅರ್ಧ ಭಾಗ ತುಂಬಿಲ್ಲ. ಅಂದ್ರ ಒಂದು ರೊಟ್ಟಿ ಒಳಗ ಎರಡು ಭಾಗ ಮಾಡಿದೆವು, ಅಂದ್ರೆ ಇದು ಅರ್ಧ, ಇದು ಅರ್ಧ. ನೋಡ್ರಿ, ಎರಡನೆಯ ಒಂದು ಅಂದ್ರೆ ಅರ್ಧ. ಈಗ ಭಿನ್ನರಾಶಿಯನ್ನ ಚಿತ್ರದೊಳಗ ಪ್ರತಿನಿಧಿಸುವುದ ಅಥವಾ ಚಿತ್ರವನ್ನ ಭಿನ್ನರಾಶಿಯಲ್ಲಿ ಪ್ರತಿನಿಧಿಸುವುದ. ಒಟ್ಟು ನೆನಪಿರಲಿ, ಭಿನ್ನರಾಶಿ ಅಂದ್ರೆ ಆ ಚಿತ್ರದೊಳಗ ಸಮಭಾಗಗಳೇ ಆಗಿರ್ಬೇಕು, ಅಸಮಭಾಗಗಳು ಇರಬಾರ್ದು. ಇದಿಷ್ಟು ಚಿತ್ರದ ಮೂಲಕ ಪ್ರತಿನಿಧಿಸುವುದು. ಈಗ ನೋಡ್ರಿ, ಮುಂದಿಂದ ಪದಗಳಲ್ಲಿ ಬರೆ. ಈಗ ಭಿನ್ನರಾಶಿ ಕೊಟ್ಟಾರ ಅವ್ರು, ಎಷ್ಟು ಕೊಟ್ಟಾರು? ಅಂಶ ಒಂಬತ್ತೈತಿ, ಛೇದ ಐದು ಐತಿ. ಪದಗಳಲ್ಲಿ ಬರೆಯುವಾಗ ಏನಾಗ್ತದೆ? ಈಗ ಐದನೆಯ ಒಂಬತ್ತು. ಯಾವಾಗೂ ಛೇದದಿಂದ ಹೇಳುದ ಐದನೆಯ ಒಂಬತ್ತು. ಇಂಗ್ಲಿಷ್ ನೀವು ಬರ್ಬೇಕಿದ್ರೆ ನೈನ್ ಬೈ ಫೈವ್, ಕನ್ನಡದೊಳಗ ಐದನೆಯ ಒಂಬತ್ತು. ಎರಡನೇದ ಹದಿನೈದನೆಯ ಹತ್ತು. ಇಲ್ಲಿ ಪದಗಳಲ್ಲಿ ಕೊಡ್ತಾ ಅಥವಾ ಭಿನ್ನರಾಶಿ ಕೊಡ್ತಾರೋ ಪದಗಳಲ್ಲಿ ಬರೀದ, ಅಥವಾ ಪದಗಳಲ್ಲಿ ಕೊಟ್ಟರು ಸಹಿತ ಈಗ ನಾವು ಭಿನ್ನರಾಶಿ ಬರೆಯಕ್ಕೆ ಬರ್ಬೇಕು. ಈಗ ನೋಡ್ರಿ, ಹದಿನೈದನೆಯ, ಹದಿನೈದನೆಯ ಇದು ಬಿಡ್ರಿ, ಹದಿನೈದನೆಯ ಒಂದು ಗೆರೆ ಹೇಳ್ಕೊಡ್ರಿ. ಹದಿನೈದನೆಯ ಅದೇನು ಬರಬೇಕು? ಛೇದ ಹತ್ತು, ಹದಿನೈದನೆಯ ಹತ್ತು. ಇಲ್ಲಿ ನೋಡಿ, ಐದನೆಯ ಒಂಬತ್ತು, ಐದನೆಯ ಒಂಬತ್ತು, ಐದನೆಯ ಒಂಬತ್ತು, ಐದನೆಯ ಒಂಬತ್ತು, ಹದಿನೈದನೆಯ ಹತ್ತು. ಇದೇನಿದೆ ಪದಗಳಲ್ಲಿ ಬರೆಯುವಾಗ ಅಥವಾ ಭಿನ್ನರಾಶಿಯಲ್ಲಿ ಬರೆಯುವಾಗ.